ಸಮಸ್ತ ಎಲ್ಲ ಕನ್ನಡ ನಾಡಿನ ಪ್ರಜೆಗಳಿಗೆ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಅಪೇಕ್ಷೆಯನ್ನು ಪಡ್ತಾ ಇದ್ದೇನೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಮಗನಾಗಿರುವಂತಹ ಶ್ರೀ ವೀರೇಶ್ ತಲಮನಿ, ಪ್ರಾಂಶುಪಾಲರು, Oxford Science and Commerce PU College, Haveri. ಬಂಧುಗಳೇ, ತಮ್ಮೆಲ್ಲರಿಗೂ ನಾನು ಹೊಸ ವರ್ಷದ ಶುಭಾಶಯಗಳು ಅಂತ ನಾನು ಹೇಳಿದೆ. ಇದು ಪಾಶ್ಚಿಮಾತ್ಯರು ತಂದುಕೊಟ್ಟಂತಹ ಒಂದು ಕೊಡುಗೆ. ನಿಜವಾಗಲೂ ನಾನು ಹೇಳಬೇಕಂದ್ರೆ ಇದು ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಹೊಸ ವರ್ಷ ಅಲ್ಲ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದರೂ ಸಹ ನಾವು ಇದನ್ನು ಹೊಸ ವರ್ಷ ಅಂತ ಹೇಳಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ತಪ್ಪು ಕಲ್ಪನೆನೋ ಅಥವಾ ವೈಜ್ಞಾನಿಕ ಚಿಂತನೆಗಳನ್ನೋ ಅಥವಾ ಧಾರ್ಮಿಕ ಚಿಂತನೆಗಳನ್ನೋ ಅಥವಾ ಸಾಮಾಜಿಕ ಚಿಂತನೆಗಳು ಅಂತಂದೇಳಿ ತಾವು ಇದನ್ನು ಸೂಕ್ಷ್ಮವಾಗಿ ಗಮನವನ್ನು ಹರಿಸಬೇಕಾಗಿದೆ. ಕಾರಣ ಇಷ್ಟೇ, ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಹೊಸ ವರ್ಷ ಎಂದ ಅಕ್ಷಣವೇ ನಮಗೆ ನೆನಪಿಗೆ ಬರುವಂಥದ್ದು ಯುಗಾದಿ ಅಂತ ಹೇಳಿ. ನಿಜವಾಗಲೂ ನಮ್ಮ ಭಾರತೀಯ ಸಂಪ್ರದಾಯ ಮೂಲ ತಳಹದಿಯನ್ನು ಹೊಂದಿರುವಂತಹ ಒಂದು ಹೊಸ ವರ್ಷ, ಹೊಸ ಚಿಗುರು ಒಡೆಯುವಂತಹ ಸಂದರ್ಭ ಯುಗಾದಿ ಅಂತ ಹೇಳಿ. ಯುಗಾದಿ ಅಂದ ತಕ್ಷಣವೇ ನಮಗೆ ನೆನಪಿಗೆ ಬರುವಂಥದ್ದು ರೈತರ ಹಬ್ಬ, ನಾಡ ಹಬ್ಬ. ಆದರೆ ಇಂದು ಏನಾಗ್ತಾ ಇದೆ ಅಂತಂದ್ರೆ, ಈ ಪಾಶ್ಚಿಮಾತ್ಯರು ಬಿಟ್ಟು ಹೋಗಿರುವಂತಹ ಈ ಸನ್ನಿವೇಶವನ್ನ ನಾವೆಲ್ಲರೂ ಹೊಸ ವರ್ಷ ಅಂತ ಹೇಳಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಲ್ಲಿ ಒಂದು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀನಿ. ಹೊಸ ವರ್ಷ ಅಂತೇಳಿ ಆಚರಣೆಯನ್ನ ಮಾಡ್ರಿ, ಆದ್ರೆ ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ಇಂದಿನ ಹೊಸ ವರ್ಷದ ಆಚರಣೆಗಳು ಹೇಗೆ ಆಗ್ತಾ ಇದೆ ಅಂತಂತಂದ್ರೆ, ತಾವೆಲ್ಲ ನೋಡ್ತಾ ಇದ್ದೀರಿ, ಡಿಸೆಂಬರ್ 31, ಜಾನ್ವರಿ 1, ಈ ದಿನಗಳು ಹೇಗಾಗಿದೆ ಅಂತಂತಂದ್ರೆ ಮೋಜು ಮಸ್ತಿಗಳಿಗೆ ಸೀಮಿತವಾಗಿದೆ. ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ, ವಿನಮ್ರವಾದಂತಹ ವಿನಂತಿಯನ್ನ ಮಾಡ್ಕೊಳ್ತೀನಿ. ನಮ್ಮ ಪ್ರೀತಿಯ ಮಮತೆಯ ಧಾರ್ಮಿಕ ಚಿಂತನೆ ಒಳಗಡೆ ಇರುವಂತಹ ಯುಗಾದಿಯ ಆಚರಣೆಯನ್ನ ಮಾಡಿಕೊಳ್ಳುವಂಥದ್ದು ನಮ್ಮ ಸಂಪ್ರದಾಯ. ಅದು ಶ್ರೀ ಬಸವ ಟಿವಿಯ ಆಶಯವನ್ನು ಕೂಡ ಆಗಿದೆ. ಯಾಕೆ ನಾನು ಈ ಚಿಂತನೆಗಳನ್ನ ತಮಗೆ ಹೇಳಲಿಕ್ಕೆ ನಾನು ಅಪೇಕ್ಷೆಯನ್ನ ಪಡ್ತಾ ಇದ್ದೇನೆ ಅಂತಂದ್ರೆ, ತಮಗೆ ಗೊತ್ತಿದೆ, ಯುಗಾದಿ ಎಂಬ ಪದವೇ ಒಂಥರ ವಿಶಿಷ್ಟವಾಗಿರುವಂತಹ ಒಂದು ಪದ, ವೈಜ್ಞಾನಿಕವಾದಂತಹ ಸತ್ಯತೆಯನ್ನ ಒಳಗೊಂಡಿರುವಂತಹ ಒಂದು ಪದ. ಯುಗ ಅಂತಂತಂದ್ರೆ ತಮ್ಮೆಲ್ಲರೂ ಕೂಡ ಗೊತ್ತಿರುವಂಥದ್ದು ವಯಸ್ಸು, ಸಮಯ ಅಂತ ಹೇಳಿ.
ಆ ಚಿಂತನೆಗಳನ್ನು ಒಳಗೊಂಡಿರುವಂತಹ ಯುಗಾದಿಯಲ್ಲಿ ನಾವೆಲ್ಲರೂ ಕೂಡ ಹೊಸ ವರ್ಷವನ್ನ ಆಚರಣೆ ಮಾಡಿಕೊಳ್ಳಬೇಕಾಗಿತ್ತು. ಆದರೆ ಈ ಪಾಶ್ಚಿಮಾತ್ಯರ ದಿನವನ್ನ ನಾವು ಕ್ಯಾಲೆಂಡರ್ಗೋಸ್ಕರವಾಗಿ ಹೊಸ ವರ್ಷದ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಸನಾತನ ಧರ್ಮದ ಪ್ರಕಾರ ನಾವೆಲ್ಲ ಯುಗಾದಿಯನ್ನ ಆಚರಿಸಬೇಕು ಅಂತದ್ದು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು, ಪಾಶ್ಚಿಮಾತ್ಯರ ಯುಗಾದಿಯನ್ನ ನಾವೆಲ್ಲ ಅನುಸರಿಸಿಕೊಂಡು ಹೋಗೋದು ಬೇಡ, ನಮ್ಮ ಯುಗಾದಿಯನ್ನ ನಾವು ಆಚರಿಸಿಕೊಂಡು ಹೋಗೋಣ. ಅಂದ್ರೆ ಹೊಸ ವರ್ಷವನ್ನ ನಾವೆಲ್ಲರೂ ಕೂಡ ಆಚರಿಸಿಕೊಂಡು ಹೋಗೋಣ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಅಂದ್ರೆ ಋಗ್ವೇದದ ಒಂದು ಮಾತಿದೆ, ಆನೋ ಭದ್ರಾಹ ಕೃತಮೋ ಯಂತು ವಿಶ್ವಾತಃ ಎಂಬ ಋಗ್ವೇದದ ಮಾತು ಉದಾತ್ತ ಚಿಂತನೆಗಳನ್ನ ಇಂದು ಜಗತ್ತಿನಾದ್ಯಂತ ಬಿತ್ತರಿಸ್ತಾ ಇದೆ. ಆದರೆ ನಮ್ಮ ಧರ್ಮಗಳಲ್ಲಿ, ನಮ್ಮ ಧಾರ್ಮಿಕ ಚಿಂತನೆಗಳಲ್ಲಿ ಇರುವಂತಹ ಚಿಂತನೆಗಳನ್ನ ಇಂದು ಸಮುದಾಯ ಮರೆತು ಬಿಡ್ತಾ ಇದೆ. ಅದು ಬಹಳಷ್ಟು ದುಃಖದ ಸಂಗತಿ ಆಗ್ತಾ ಇದೆ. ಬಂಧುಗಳೇ, ದಯಮಾಡಿ ಇಂಥ ಧಾರ್ಮಿಕ ಚಿಂತನೆಗಳನ್ನ ಬಿಟ್ಕೊಳ್ತಾ ಹೋದ್ರೆ ಮುಂದೊಂದು ದಿನ ನಮ್ಮ ಮಾನವೀಯ ಮೌಲ್ಯಗಳಿಗೆ, ಮಾನವೀಯ ಮೌಲ್ಯಗಳ ತಳಹದಿಗೆ ನಾವೇ ನೇರವಾಗಿ ಆಹ್ವಾನವನ್ನ ಮಾಡಿಕೊಟ್ಟಂತಾಗುತ್ತದೆ, ನಾವೇ ಧಕ್ಕೆಯನ್ನು ತಂದುಕೊಟ್ಟಂತಾಗುತ್ತದೆ. ಕಾರಣ ಇಷ್ಟೇ ನಾನು ಹೇಳ್ತಾ ಇದ್ದೀನಿ, ತಂಪಾದ ಗಾಳಿ ಮನೆಯೊಳಗಡೆ ಬೀಸುತ್ತಿರುವಾಗ, ತಂಪಾದ ಗಾಳಿ ಮನೆಯೊಳಗಡೆ ಬೀಸುತ್ತಿರುವಾಗ ಬಿರುಗಾಳಿ ಬಂದು ಬೀಸಿ ಮನೆಯನ್ನ ದೋಚಿಕೊಂಡು ಹೋಗುವಂತಹ ಪರಿಸ್ಥಿತಿ ಇಂದು ಆಗ್ತಾ ಇದೆ. ಬಹಳಷ್ಟು ದುಃಖದಿಂದ ನಾನು ಹೇಳ್ತಾ ಇದ್ದೀನಿ, ಇಂದಿನ ಹೊಸ ವರ್ಷದ ಆಚರಣೆನ ನೀವೆಲ್ಲ ನೋಡಿದರೆ ನಿಮ್ಮ ಮನೆಯಲ್ಲೂ ಸಹ ನೀವು ಆಚರಣೆಯನ್ನ ಮಾಡ್ತಾ ಇದ್ದೀರಿ. ಆ ವಿಶೇಷವಾಗಿ ಈ ಹೊಸ ವರ್ಷವನ್ನ ಈ ಸಮುದ್ರಗಳ ಹತ್ತಿರ ಅಥವಾ ಬೀಚ್ಗಳ ಹತ್ತಿರ ಆಚರಣೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ ಗೋವಾ ಎಂಬ ಸ್ಥಳವನ್ನ ನೀವು ಆಯ್ಕೆಯನ್ನ ಮಾಡ್ಕೊಳ್ರಿ, ಬಹುಶಃ ತೆಗೆದುಕೊಳ್ಳ್ರಿ, ತಾವೆಲ್ಲ ನೋಡ್ರಿ. ಗೋವಾ ಅಂತಹ ಸ್ಥಳದೊಳಗ ಬೀಚಿನ ಹತ್ತಿರದಲ್ಲಿ ಯುಗಾದಿಯನ್ನ ಆಚರಣೆಯನ್ನ ಮಾಡಿದ್ರೆ ಹೇಗಿರುತ್ತೋ, ಅಥವಾ ಈ ಹೊಸ ವರ್ಷವನ್ನ ನಾವು ಆಚರಣೆಯನ್ನ ಮಾಡಿದ್ರೆ ಹೇಗಿರುತ್ತೋ ಸ್ವಲ್ಪ ಸೂಕ್ಷ್ಮವಾಗಿ ನೀವು ಆಲೋಚನೆಯನ್ನ ಮಾಡ್ಕೊಳ್ಬೇಕು. ಯಾಕೆ ನಾನು ಈ ಚಿಂತನೆಯನ್ನ ಮಾಡ್ರಿ ಅಂತ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇಂದಿನ ಯುವಕ ಪೀಳಿಗೆ ಈ ಹೊಸ ವರ್ಷದ ಹಿಂದಿನ ದಿನ ಅಂದ್ರೆ ಡಿಸೆಂಬರ್ 31ನೇ ತಾರೀಕಿನ ದಿನ ಅಂತಹ ಮೋಜು ಮಸ್ತುಗಳಿಗೆ, ಬಾರು ಮತ್ತು ರೆಸ್ಟೋರೆಂಟ್ಗಳಿಗೆ ಬಹಳಷ್ಟು ಸಂಖ್ಯೆಯಲ್ಲಿ ಹೋಗಿ ಕುಡಿದು ಕುಪ್ಪಳಿಸಿ ದೊಡ್ಡ ದೊಡ್ಡ ನಗರಗಳಲ್ಲಿರುವಂತಹ MG ರಸ್ತೆಗಳಲ್ಲಿ ಕುಡಿದು ಬಿದ್ದು ಹಾಳಾಗಿ ತಮ್ಮ ಜೀವನವನ್ನ ತಾವು ಹಾಳು ಮಾಡ್ಕೊಳ್ತಾ ಇರೋದನ್ನ ನೋಡಿದ್ರೆ ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಇದು ಹಾಳಾಗ್ತಾ ಇದೆ ಅಂತ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಬಂಧುಗಳೇ, ನಮ್ಮ ಸಂಪ್ರದಾಯದ ಪ್ರಕಾರ ನಾವೆಲ್ಲರೂ ಕೂಡ ಪ್ರೀತಿಯ ಯುಗಾದಿಯನ್ನ ನಾವು ಹೊಸ ವರ್ಷವನ್ನ ಆಚರಣೆಯನ್ನ ಮಾಡಿಕೊಳ್ಳೋಣ. ಹೊಸ ವರ್ಷವನ್ನ ಮನೆಯಲ್ಲಿ ದೀಪವನ್ನು ಹಚ್ಚುವುದರ ಮೂಲಕವಾಗಿ ಹೊಸ ವರ್ಷವನ್ನ ಆಚರಣೆಯನ್ನ ಮಾಡೋಣ. ಪ್ರೀತಿಯ ಮಮತೆಯ ಸಿಹಿ ಕಹಿಗಳನ್ನು ಹಂಚಿಕೊಳ್ಳುವುದರ ಮೂಲಕವಾಗಿ ಯುಗಾದಿಯನ್ನ ಆಚರಣೆಯನ್ನ ಮಾಡೋಣ. ಬೇವು ಬೆಲ್ಲವನ್ನು ಹಂಚಿಕೊಳ್ಳುವುದರ ಮೂಲಕವಾಗಿ ಹೊಸ ವರ್ಷವನ್ನು ನಾವು ಆಚರಣೆಯನ್ನ ಮಾಡೋಣ. ಆದರೆ ಇಂದು ಬೀರು, ವೈನು, ಎಲ್ಲ ಸಿಗರೇಟು, ಮದ್ಯಮ ಎಲ್ಲ ಇಂತಹ ಕೆಟ್ಟ ಚಟಗಳಿಂದ ಯುವ ಪೀಳಿಗೆಗೆ ಹಾಳಾಗ್ತಾ ಇರುವುದನ್ನು ನೋಡಿದರೆ ನಿಜಕ್ಕೂ ಕೂಡ ಬಹಳಷ್ಟು ಖೇದ ಅನಿಸುತ್ತದೆ, ಬಹಳ ದುಃಖ ಅನಿಸುತ್ತದೆ. ಎಲ್ಲ ವೀಕ್ಷಕರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ, ಯಾರೂ ಕೂಡ ಇಂತಹ ಮೋಜು ಮಸ್ತುಗಳಿಗೆ, ಇಂತಹ ಕೆಟ್ಟ ದುಶ್ಚಟಗಳಿಗೆ ಬಲಿಯಾಗಬೇಡಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಶ್ರೀ ಬಸವ ಟಿವಿಯನ್ನ ತಾವೆಲ್ಲ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಿ. ನಮ್ಮ ಒಂದು ಚಾನೆಲ್ನೊಳಗಡೆ ನಡೆಯುವಂತಹ ಎಲ್ಲ ಕಾರ್ಯಕ್ರಮ ಸಂಸ್ಕಾರಯುತವಾಗಿರುವಂತಹ ಕಾರ್ಯಕ್ರಮವನ್ನ ಬಿತ್ತರಿಸ್ತಾ ಇದ್ದೇವೆ. ಈಗೂ ಸಹ ವರ್ಷ ವರ್ಷಕ್ಕೆ ಅಂತಹ ಕೆಟ್ಟ ಆಲೋಚನೆಗಳನ್ನ ಬಿಟ್ಟು ಸ್ವಲ್ಪ ಬೆಳಕಿನ ಕಡೆಗೆ ಸಾಕ್ರಿ. ಯಾಕಂದ್ರೆ ಅಂಧಕಾರದಿಂದ ಬೆಳಕಿನ ಕಡೆಗೆ ಕೊಂಡೊಯ್ಯುವುದೇ ನಿಜವಾದ ಶಿಕ್ಷಣ, ನಿಜವಾದ ಜೀವನ ಅಂತ ಹೇಳಿ ನಾವು ಕರಿತೀವಿ. ಕತ್ತಲೆಡೆಗೆ ಹೋಗೋದು ಬೇಡ. ನಾವೆಲ್ಲ ಕಣ್ಣಿದ್ದು ಕುರುಡರಾಗ್ತಾ ಇದ್ದೇವೆ. ಇವತ್ತು ಬಹಳಷ್ಟು ಹೀನಾಯವಾದಂಥ ಸ್ಥಿತಿಗೆ ನಾವು ಹೋಗ್ತಾ ಇದ್ದೇವೆ. ಅಂತ ಸ್ಥಿತಿಗೆ ನಾವು ಹೋಗೋದು ಬೇಡ. ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಆಗಲೇ ಹೇಳಿದೆ, ಕಣ್ಣಿದ್ದು ಕುರುಡರಾಗ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಊರೊಳಗಡೆನೆ ಆಗಿರ್ಬೋದು, ನಮ್ಮ ಓಣಿಯಲ್ಲಿ ಆಗಿರ್ಬೋದು, ಯುವಕ ಪೀಳಿಗೆ ಕುಡಿದು ಮಸ್ತಿ, ಕುಡಿದು ಮೋಜು ಮಾಡಿಕೊಂಡು ಹೋಗುತ್ತಿರುವಾಗ ನಾವೆಲ್ಲ ನೋಡಿಕೊಂಡು ಅವರಿಗೆ ಸಹಕಾರವನ್ನ ಕೊಡ್ತಾ ಇದ್ದೇವೆ. ಅಂದು ಗುರು ಹಿರಿಯರ ಮಾರ್ಗದರ್ಶನ ಬಹಳಷ್ಟು ಇರ್ತಾ ಇತ್ತು. ಯುವ ಪೀಳಿಗೆ ಮುಂದೆ ಉತ್ತಮವಾದಂಥ ಒಂದು ಸ್ಥಾನದಲ್ಲಿ ಹೋಗ್ತಾ ಇತ್ತು. ಇದರರ್ಥ ಮುಂದೆ ಗುರಿ ಇತ್ತು, ಹಿಂದೆ ಒಬ್ಬ ಗುರು ಇರ್ತಿದ್ರು. ಆದ್ರೆ ಇವತ್ತಿನ ಯುವ ಪೀಳಿಗೆಗೆ ಮುಂದೆ ಗುರಿನೂ ಇಲ್ಲ, ಹಿಂದೆ ಗುರುಗಳು ಕೂಡ ಇಲ್ಲದಂಗಾಗಿದೆ. ಅಂತಹ ಒಂದು ಸಂದರ್ಭದೊಳಗಡೆ ಇದ್ದಾಗ ಇಂತಹ ಹೊಸ ವರ್ಷವನ್ನ ಈ ರೀತಿಗೆ ಕೆಟ್ಟದಾಗಿ ಆಚರಿಸುವುದರಲ್ಲಿ ಎಷ್ಟರ ಮಟ್ಟಿಗೆ ಸರಿಯಾಗಿದೆ ಎಂಬುದನ್ನ ನೀವೇ ಆಲೋಚನೆಯನ್ನ ಮಾಡಿ. ಅದಕ್ಕೆ ಬಂಧುಗಳೇ, ತಮ್ಮಲ್ಲಿ ವಿನಮ್ರ ವಿನಂತಿ ಅಷ್ಟೇ, ಈ ಕೆಟ್ಟ ಆಲೋಚನೆಗಳನ್ನ ನಾವು ಆಚರಿಸುವುದು ಬೇಡ.
ನಮ್ಮ ಸಂಸ್ಕಾರವನ್ನ ನಾವು ಉಳಿಸೋಣ, ನಮ್ಮ ಸಂಸ್ಕಾರವನ್ನ ನಾವು ಬೆಳೆಸೋಣ, ನಮ್ಮ ಸಂಸ್ಕಾರವನ್ನು ನಾವು ಮುಂದಿನ ಯುವ ಪೀಳಿಗೆಗೆ ನಾವು ಹಂಚಿಕೊಡೋಣ ಎಂಬುದು ನಮ್ಮ ಶ್ರೀ ಬಸವ ಟಿವಿಯ ಸಂತಸದ ಆಶಯವಾಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ, ಜನಪದರ ನಾಡು ಜನಪದರ ಬೀಡು ನಮ್ಮದಾಗಿದ್ದು, ಉಂಡಿದ್ದೇ ಯುಗಾದಿ ಮಿಂದಿದ್ದೇ ದೀಪಾವಳಿ, ಉಂಡಿದ್ದೇ ಯುಗಾದಿ ಮಿಂದಿದ್ದೇ ದೀಪಾವಳಿ, ಹೊಟ್ಟೆಗಿಲ್ಲದೆ ಏಕಾದಶಿ, ಹೊಟ್ಟೆಗಿಲ್ಲದೆ ಇರುವುದೇ ಏಕಾದಶಿ. ನೋಡಿ, ನಾವು ಸಂಪ್ರದಾಯ ಪ್ರಕಾರ ಇರುವಂತಹ ಒಂದು ಕುಟುಂಬಗಳು ನಮ್ಮಲ್ಲಿ ಬಹಳಷ್ಟು ಇವೆ. ಸಂಪ್ರದಾಯವನ್ನ ಎತ್ತಿ ಹಿಡಿಯುವಂತಹ, ಸಂಪ್ರದಾಯಗಳನ್ನ ಬಿತ್ತುವಂತಹ ಬೀಜ ನಮ್ಮ ಭಾರತ. ಯಾಕಂದ್ರೆ ಎಲ್ಲ ದೇಶಗಳಿಗೆ ನಾವು ಹೋಲಿಕೆಯನ್ನು ಮಾಡಿಕೊಂಡಾಗ ನಮ್ಮ ಅತಿ ಸಂಸ್ಕಾರಯುತವಾಗಿರುವಂತಹ ದೇಶ ಅಂತಂದ್ರೆ ನಮ್ಮ ಭಾರತ ದೇಶ ಅಂತ ಹೇಳಿ ಕರಿತೀವಿ. ಸಂಪ್ರದಾಯಕ್ಕೆ ಬುನಾದಿಯನ್ನು ಹಾಕಿಕೊಟ್ಟಂತಹ, ಸಂಸ್ಕೃತಿಗೆ ಒಂದು ಬುನಾದಿಯನ್ನು ಹಾಕಿಕೊಟ್ಟಂತಹ ದೇಶ ನಮ್ಮ ಭಾರತ ದೇಶವಾಗಿದೆ. ಆದರೆ ಇಂದು ನಾವು ಪಾಶ್ಚಿಮಾತ್ಯರು ಹಾಕಿಕೊಟ್ಟಿರುವಂತಹ ಹೊಸ ವರ್ಷವನ್ನ ಆಚರಣೆಯನ್ನ ಮಾಡುವುದು ಎಷ್ಟರ ಮಟ್ಟಿಗೆ ಇದು ಸೂಕ್ತವಾಗಿದೆ? ಅದಕ್ಕೆ ನಾನು ಹೇಳುವಂಥದ್ದು ಬೇಡ, ಇಂತಹ ಹೊಸ ವರ್ಷವನ್ನ ನಾವು ಆಚರಣೆಯನ್ನ ಮಾಡುವುದು ಬೇಡ. ನೀವು ಆಚರಣೆಯನ್ನ ಮಾಡಿಕೊಳ್ಳಬೇಕು ಎಂಬುದಾದರೆ ದೀಪಗಳನ್ನು ಹಚ್ಚುವುದರ ಮೂಲಕವಾಗಿ, ಪ್ರೀತಿಯನ್ನ ಹಂಚಿಕೊಳ್ಳುವುದರ ಮೂಲಕವಾಗಿ, ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವುದರ ಮೂಲಕವಾಗಿ ಹೊಸ ವರ್ಷಕ್ಕೆ ನಾವೆಲ್ಲರೂ ಕೂಡ ಕಾಲಿಡಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ನೀವೆಲ್ಲ ನೋಡ್ತಾ ಇದ್ದೀರಿ, ಅಂದು ಮಧ್ಯರಾತ್ರಿಯಲ್ಲಿ ಕುಡಿದು ಕುಪ್ಪಳಿಸಿ ಬೀಳುವಂತಹ ಜನರ ಆ ಹಿಂಸೆಯನ್ನ ನೋಡಿದರೆ, ಜನರ ಅಂತಹ ಜೀವನದ ಸ್ಥಿತಿಯನ್ನ ನೋಡಿದರೆ ಬಹಳಷ್ಟು ಖೇದದ ಅನ್ಸುತ್ತೆ. ಅದೇ ಈ ಯುಗಾದಿಯನ್ನ ಆಚರಣೆಯನ್ನ ಮಾಡಿಬೇಕಾದ್ರೆ, ಆ ಯುಗಾದಿ ನೋಡಿ ಆ ಸಮಯ ಬಂದಾಗ ರೈತರಿಗೆ ಸುಗ್ಗಿಯ ಕಾಲವೋ ಸುಗ್ಗಿಯ ಕಾಲ. ನೋಡಿ, ಅಂದು ಬೆಳದಿಂಗಳ ಒಂದು ಸನ್ನಿವೇಶದಲ್ಲಿ ಯುಗಾದಿಯ ಸಂದರ್ಭದಲ್ಲಿ ಸೃಷ್ಟಿಯ ವಿನೂತನವಾಗಿರುವಂತಹ, ವೈಚಾರಿಕವಾಗಿರುವಂತಹ, ಬಹಳಷ್ಟು ಸುಂದರವಾಗಿರುವಂತಹ ಒಂದು ಪ್ರತಿಬಿಂಬಗಳನ್ನ ನಾವು ಪರಿಸರದಲ್ಲಿ ನೋಡ್ತೇವೆ. ಯಾಕಂತಂದ್ರೆ ಸೃಷ್ಟಿಯ ಉಗಮ ಅಂತಂದೇಳಿ ಯುಗಾದಿಯನ್ನ ನಾವು ಆಚರಣೆಯನ್ನ ಮಾಡ್ತೇವೆ. ಅದು ರೈತರಿಗೆ ಪ್ರೀತಿಯ ಹಬ್ಬ ಅಂತ ಹೇಳಿ ನಾವು ಆಚರಣೆಯನ್ನ ಮಾಡ್ತೀವಿ. ಯಾಕೆ ಅಂತಂದ್ರೆ ಯುಗಾದಿ ಬಂತು ಎಂದ ತಕ್ಷಣವೇ ನಾವೆಲ್ಲರೂ ಕೂಡ ಬಹಳ ಸಡಗರದಿಂದ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತೇವೆ. ಆದರೆ ಇಂದಿನ ಹೊಸ ವರ್ಷವನ್ನ ಯುವ ಪೀಳಿಗೆ ಈ ರೀತಿಯಾಗಿ ಆಚರಣೆಯನ್ನ ಮಾಡುವಂಥದ್ದು ಸರಿಯಲ್ಲ, ಸೂಕ್ತವಲ್ಲ ಅಂತನ್ನೋದು ನನ್ನ ಒಂದು ಆಶಯ. ದಯಮಾಡಿ ಆ ರೀತಿ ಯಾರು ಆಚರಣೆಯನ್ನ ಮಾಡಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯುಗಾದಿ ಬಂದ ತಕ್ಷಣವೇ ನಾವೆಲ್ಲರ ರೈತ ಬಾಂಧವರು ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನ ಮಾಡಿ ಆ ರೈತರ ಒಂದು ಸಲಕರಣೆಗಳನ್ನ ತೆಗೆದುಕೊಂಡು ಹೊಲಗದ್ದೆಗಳಿಗೆ ಹೋಗಿ ಭೂಮಿಯನ್ನ ಪೂಜೆಯನ್ನ ಮಾಡಿ ನಮ್ಮ ಯುಗಾದಿ. ಆದರೆ ಹೊಸ ವರ್ಷ ಆದರೆ ಹೊಸ ವರ್ಷ ಆಚರಣೆಯನ್ನ ಮಾಡಿಕೊಳ್ಳುವಂಥದ್ದು ಕುಡಿದು ಕುಪ್ಪಳಿಸುವಂತಹ ವರ್ಷ ಇಂದಿನ ಯುವ ಪೀಳಿಗೆ ಮಾಡ್ತಾ ಇದೆ ಅಂತಂದ್ರೆ ಅದು ಎಷ್ಟರ ಮಟ್ಟಿಗೆ ಸೂಕ್ತವಾಗಿದೆ ಎಂಬುದನ್ನ ಸ್ವಲ್ಪ ನಾವು ಆಲೋಚನೆಯನ್ನ ಮಾಡಿಕೊಳ್ಬೇಕಾಗಿದೆ. ಅದಕ್ಕೆ ನಾನು ಹೇಳುವಂಥದ್ದು, ಯುಗಾದಿಯನ್ನ ಆಚರಣೆಯನ್ನ ಮಾಡಿದ್ದೇ ನಿಜವಾಗಿದ್ರೆ ನಿಜವಾಗಲೂ ಇಂತಹ ಹೊಸ ವರ್ಷಕ್ಕೆ ಒಂದು ಅರ್ಥ ಬರುತ್ತದೆ ಎಂಬುದು ನನ್ನ ಒಂದು ಆಶಯವೂ ಕೂಡ ಆಗಿದೆ. ಬಂಧುಗಳೇ, ತಾವೆಲ್ಲರೂ ಕೂಡ ಗೊತ್ತಿರುವಂಥದ್ದು, ಸುಮಾರು 5116 ವರ್ಷಗಳ ಹಿಂದೆ ಕಲಿಯುಗ ಆರಂಭವಾಗಿದ್ದು, ಕಲಿಯುಗದ ನಂತರ ಬಂದಂತಹ ಒಂದು ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ಹೊಸ ವರ್ಷವನ್ನ ಆಚರಣೆಯನ್ನ ಮಾಡ್ಕೊಳ್ತಾನೆ ಬಂದಿದ್ದೀವಿ. ಆದರೆ ಸರಿ ಯಾವುದು ತಪ್ಪು ಯಾವುದು ಎಂಬುದನ್ನು ನಮ್ಮ ಕಣ್ಣು ಮುಂದ್ಗಡೆನೆ ಇದೆ. ಆದರೆ ನಾವು ಕಣ್ಣಿದ್ದು ಕುರುಡರಾಗಿದ್ದೇವೆ, ಬಾಯಿದ್ದು ಮೂಕರಾಗಿದ್ದೇವೆ, ಕಾಲಿದ್ದು ಇವತ್ತು ನಡಿಲಿಕ್ಕೆ ಆಗ್ತಾ ಇಲ್ಲ. ಇದರ ಅರ್ಥ ನಮ್ಮ ಕಣ್ಣಿಗೆ ದುಶ್ಚಟಗಳು ಕಾಣ್ತಾ ಇದ್ದಾವೆ, ದುಶ್ಚಟಕ್ಕೆ ಬಲಿ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಆದರೂ ಸಹ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಕುಳಿತುಕೊಂಡಿದ್ದೇವೆ. ಎಲ್ಲ ಗುರು ಹಿರಿಯರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೇನೆ, ನಾನು ಹೇಳಿದ್ರೆ ಅಷ್ಟೇ ಬದಲಾವಣೆ ಆಗಬೇಕು ಅಂತ ಹಾಗಿಲ್ಲ. ನಿಮ್ಮ ಆತ್ಮದ ಸಂತೃಪ್ತಿಗಾಗಿ ನಿಮ್ಮ ಆತ್ಮದ ಅವಲೋಕನವನ್ನ ನೀವು ಮಾಡಿಕೊಳ್ಳ್ರಿ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನೀವು ಚಿಂತನೆಯನ್ನ ಮಾಡಿಕೊಳ್ಳ್ರಿ. ಕುಡಿದು ಕುಪ್ಪಳಿಸುವುದು ಸರಿನೋ, ದೀಪ ಹಚ್ಚಿ ಮಮತೆ ಹಚ್ಚಿ ಸಂಸ್ಕಾರವನ್ನ ಉಳಿಸಿ ಬೆಳೆಸುವುದು ಸರಿಯೋ ಅಂತ ಹೇಳಿ. ಯಾಕೆ ನೀವು ಈ ಧರ್ಮವನ್ನ ಉಳಿಸ್ತಾ ಇಲ್ಲ? ಯಾಕೆ ಈ ಧರ್ಮವನ್ನ ನೀವು ಬೆಳೆಸ್ತಾ ಇಲ್ಲ? ಯಾಕೆ ನೀವು ಈ ಬಸವಾದಿ ತತ್ವದ ಶಿವಶರಣೆಯರ ಮಹತ್ವವನ್ನ ನೀವು ತಿಳಿಸ್ತಾ ಇಲ್ಲ? ಬಹಳಷ್ಟು ಖೇದ ಅನ್ಸುತ್ತೆ. ನಿಮ್ಮ ಮನೆಯ ಮಂದಿಯ ಮಕ್ಕಳಿಗೆಲ್ಲರೂ ಕೂಡ, ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಸಂಸ್ಕಾರವನ್ನ ತಿಳಿಸಿದ್ದೇ ನಿಜ. ಆದರೆ ಇಂತಹ ನಮ್ಮ ಶ್ರೀ ಬಸವ ಟಿವಿಯ ಎಲ್ಲ ಕಾರ್ಯಕ್ರಮಗಳು ಕೂಡ ಬಹಳಷ್ಟು ಅರ್ಥ ಬರುತ್ತೆ ಅನ್ನೋದು ನನ್ನ ಒಂದು ಆಶಯ. ಅದಕ್ಕೆ ಬಂಧುಗಳೇ, ನಾನು ಹೇಳುವಂಥದ್ದು ಇಷ್ಟೇ. ಈ ಯುಗಾದಿಯ ಒಂದು ಸಂದರ್ಭದಲ್ಲಿ ನಾವೆಷ್ಟು ಸಂತೋಷದಿಂದ ಸಡಗರದಿಂದ ಆಚರಣೆಯನ್ನ ಮಾಡುತ್ತೇವೋ, ಈ ಪಾಶ್ಚಿಮಾತ್ಯರು ಬಿಟ್ಟುಕೊಟ್ಟಂತಹ ಹೊಸ ವರ್ಷದಲ್ಲಿ ಎಷ್ಟರ ಮಟ್ಟಿಗೆ ಆಚರಣೆಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಇಂದು ಸಮಾಜದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಅದಕ್ಕೆ ಬಂಧುಗಳೇ, ನೀವು ತಿಳಿದುಕೊಂಡು ಇನ್ನೊಬ್ಬರಿಗೂ ಕೂಡ ತಿಳಿಸುವಂಥದ್ದು, ಹೊಸ ಆಲೋಚನೆಗಳನ್ನ ಬಿತ್ತಿಸುವಂಥದ್ದು ಹೊಸ ವರ್ಷ. ಈ ಜಾನ್ವರಿ 1ನೇ ತಾರೀಕು ಅಥವಾ ಡಿಸೆಂಬರ್ 31ನೇ ತಾರೀಕು ಈ ಹೊಸ ವರ್ಷವನ್ನು ನಾವೆಲ್ಲ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇದು ನಿಮಗೆ ಗೊತ್ತಿರಲಿ, ಇದು ಕೇವಲ ಪಾಶ್ಚಿಮಾತ್ಯರು ಬಿಟ್ಟುಕೊಟ್ಟಂತ ಕ್ಯಾಲೆಂಡರ್ಗೋಸ್ಕರ ಮಾತ್ರ ಈ ಹೊಸ ವರ್ಷವನ್ನ ನಾವೆಲ್ಲ ಆಚರಣೆಯನ್ನ ಮಾಡ್ತಾ ಇದ್ದೇವೆ.
ಬೇಡ, ನಮಗೆ ಇದ್ಯಾವುದು ಬೇಡ. ಹೊಸ ವರ್ಷವನ್ನ ಆಚರಣೆ ಮಾಡಲೇಬೇಕು ಅಂದಿದ್ದರೆ ಯುಗಾದಿ ಎಂದು ನಾವೆಲ್ಲರೂ ಹೊಸ ವರ್ಷವನ್ನ ಆಚರಣೆಯನ್ನ ಮಾಡೋಣ. ಯುಗಾದಿ ಎಂದು ಹೊಸ ವರ್ಷವನ್ನ ಆಚರಣೆಯನ್ನ ಮಾಡಿದ್ದೇ ನಿಜ ಆಗಿದ್ದರೆ ನಮ್ಮ ಭಾರತೀಯ ಸಂಪ್ರದಾಯಕ್ಕೆ ಒಂದು ಅರ್ಥ ಬರುತ್ತದೆ ಎಂಬುದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರಬೇಕು. ಅದನ್ನು ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂಥ ಸಂಪ್ರದಾಯ ನಮ್ಮಲ್ಲಿ ನಾವು ಅಳವಡಿಸಿಕೊಂಡಾಗ ಮಾತ್ರ ಮುಂದಿನ ಒಂದು ಯುವ ಪೀಳಿಗೆಗೆ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ನೋಡ್ರಿ, ಹಿಂದೆ ಬಹಳಷ್ಟು ಮಂದಿ ಸಮಾಜ ಚಿಂತಕರು, ಶಿಕ್ಷಣ ಪ್ರೇಮಿಗಳು, ಧಾರ್ಮಿಕ ಸಹಿಷ್ಣುತೆ ಒಳಗೊಂಡಿರುವಂತಹ ಧರ್ಮದ ಚಿಂತನೆಗಳನ್ನ ಮಾಡುವಂತಹ ಅದೆಷ್ಟೋ ಜನರು ಚಿಂತನೆಗಳನ್ನ ಮಾಡಿದ್ದಾರೆ. ಹಾಗಾದರೆ ನಾವು ಇಂತಹ ಒಂದು ಅನಿಷ್ಟ ಪದ್ಧತಿಗಳಿಗೆ, ಇಂತಹ ಒಂದು ಧರ್ಮದ ವಿರುದ್ಧವಾಗಿ ಹೋಗುವಂತಹ ಆಚರಣೆಗಳನ್ನ ನಾವು ಅನುಸರಿಸಿದರೆ ಎಷ್ಟರ ಮಟ್ಟಿಗೆ ಇದು ಸೂಕ್ತವಾಗುತ್ತದೆ ಅಂತ ಹೇಳಿ. ಅದಕ್ಕೆ ಬಂಧುಗಳೇ, ನಾನು ಹೇಳುವಂಥದ್ದು, ನಮ್ಮ ಸಂಪ್ರದಾಯವನ್ನು ಒಳಗೊಂಡಿರುವಂತಹ ಇಂದಿನ ದಿನಗಳಲ್ಲಿ ಅಂತಹ ಕೊಳಕು ಆಚರಣೆಗಳನ್ನು ನಾವೆಲ್ಲ ಆಚರಣೆಯನ್ನು ಮಾಡುವುದು ಬೇಡ. ಅದಕ್ಕಾಗಿ ನಾನು ಹೇಳುವುದು ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ಅಗಲಿಗೆ ನಾನು ಹೇಳಿದೆ, ಅಂತಹ ಗೋವಾ ಬೀಚ್ಗಳಲ್ಲಿ ನೀವು ಆಚರಣೆಯನ್ನ ಮಾಡಿದನ್ನ ನೋಡ್ರಿ ಬೇಕ್ರಿ, ನಿಮಗೆಲ್ಲ ಗೊತ್ತಾಗತ್ತೆ. ಅಂದು ಮಧ್ಯರಾತ್ರಿ ಸಾವಿರಾರು ರೂಪಾಯಿಗಳನ್ನ ಕಳೆದು ಆ ಪಟಾಕಿಗಳನ್ನ ಹಾರಿಸುವುದನ್ನ ನೋಡಿದರೆ, ಅಂದು ಮೋಜು ಮಸ್ತಿಯಲ್ಲಿ ಕುಡಿದು ಕುಪ್ಪಳಿಸುವುದನ್ನು ನೋಡಿದರೆ ಕೆಟ್ಟ ಅಸಹ್ಯ ಅನಿಸುತ್ತಿದೆ. ಅಸಭ್ಯವಾಗಿರುವಂತಹ ವರ್ತನೆಗಳು ಮನಸ್ಸಿನ ಧಾರ್ಮಿಕ ಚಿಂತನೆಗಳಿಗೆ ಚುಚ್ಚಿ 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 ಅದು ಹೇಳ್ತಾ ಇದೆ, ಅಯ್ಯೋ ನೀನೆಷ್ಟು ಮೂರ್ಖನಾಗ್ತಾ ಇದೀಯಾ ಅಂತ ಹೇಳಿ, ನೀನೆಷ್ಟು ಮೂರ್ಖನಾಗ್ತಾ ಇದೀಯಾ ಅಂತ ಹೇಳ್ತಾ ಇದೆ. ಅದು ಗೊತ್ತಿದ್ದರೂ ಸಹ ನಾವು ಇಂದ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಅದು ಗೊತ್ತಿದ್ದರೂ ಸಹ ನಾವಿಂದ ಆಚರಣೆಯನ್ನ ಮಾಡ್ತಾ ಇರುವುದು ಎಷ್ಟರ ಮಟ್ಟಿಗೆ ಇದು ಸೂಕ್ತ? ತಾವೆಲ್ಲ ಇದನ್ನ ವಿಚಾರವನ್ನ ಮಾಡಿಕೊಳ್ಬೇಕು ಬಂಧುಗಳೇ. ಅದಕ್ಕೆ ನಾನು ಹೇಳೋದು, ದಯಮಾಡಿ ಇಂತಹ ಕೆಟ್ಟ ಆಲೋಚನೆಗಳನ್ನ ಮಾಡಿಕೊಳ್ಳುವುದು ಬೇಡ. ಪ್ರೀತಿಯಿಂದ ಮಮತೆಯಿಂದ ಇಂತಹ ಸಂಸ್ಕೃತಿಗಳನ್ನ ನಾವೆಲ್ಲರೂ ಕೂಡ ಬೆಳೆಸಬೇಕು. ಎಂತಹ ಸಂಸ್ಕೃತಿಗಳಂತಂದ್ರೆ ಸಿಹಿ ಕಹಿಗಳನ್ನ ಹಂಚಿಕೊಳ್ಬೇಕು. ಮನೆಯ ಮಂದಿರದಲ್ಲಿ, ಮನೆಯೊಳಗಡೆ, ಮನೆ ಹೊರಗಡೆ ದೀಪಗಳನ್ನ ಹಚ್ಚಿ ಬೆಳಕನ್ನ ಮೂಡಿಸಿ ಅಂಧಕಾರದಿಂದ ಕತ್ತಲೆಯಿಂದ ಬೆಳಕಿನ ಕಡೆಗೆ ತಾವು ಬನ್ನಿ. ಯಾಕೆ ಅಂಧಕಾರದ ಕಡೆಗೆ ತಾವು ಹೋಗ್ತಾ ಇದ್ದೀರಿ? ಯಾಕೆ ಕತ್ತಲೆಯ ಕೋಣೆಯ ಕಡೆಗೆ ನೀವು ಹೋಗ್ತಾ ಇದ್ದೀರಿ? ಸ್ವಲ್ಪ ಚಿಂತನೆಯನ್ನ ಮಾಡಿ, ಆಲೋಚನೆಯನ್ನ ಮಾಡಿ.
ಅದಕ್ಕೆ ನಾನು ಹೇಳುವಂಥದ್ದು, ಯಾರ್ಯಾರು ಇಂತಹ ಕಾರ್ಯಕ್ರಮಗಳನ್ನ ತಾವೆಲ್ಲ ನೋಡ್ತಾ ಇದ್ದೀರಿ, ಬಹುಶಃ ನಿಮಗೆ ಇನ್ನೊಂದು ಆಲೋಚನೆ ಗೊತ್ತಿರಲಿ. ಏಕಾದಶಿ ಅಂತಂದೇಳಿ ನಾವೆಲ್ಲ ಆಚರಣೆಯನ್ನ ಮಾಡ್ತೀವಿ, ದೀಪಾವಳಿ ಅಂತಂದೇಳಿ ನಾವೆಲ್ಲ ಆಚರಣೆಯನ್ನ ಮಾಡ್ತೀವಿ. ನೋಡ್ರಿ, ನಮ್ಮ ಭಾರತೀಯ ಸಂಸ್ಕೃತಿಯ ಸಂಪ್ರದಾಯದ ತಳಹದಿಯನ್ನ ನಾವು ಆಚರಣೆಯನ್ನ ಮಾಡ್ಕೊಳ್ಳೋದನ್ನು ನೋಡಿದ್ರೆ ಬಹಳಷ್ಟು ಸಂತೋಷ ಅನಿಸುತ್ತದೆ, ಬಹಳಷ್ಟು ಸಂತೋಷ ಅನಿಸುತ್ತದೆ. ಯಾಕೆ ಅಂತಂದ್ರೆ ಇದು ಸಂಪ್ರದಾಯಯುಕ್ತ, ಇದು ಸಂಪ್ರದಾಯಬದ್ಧವಾಗಿರುವಂತಹ ಒಂದು ದೇಶ ನಮ್ಮ ಭಾರತ, ಇದು ನಮ್ಮ ಭಾರತ. ಅದಕ್ಕಾಗಿ ಬಂಧುಗಳೇ, ಈ ಪಾಶ್ಚಿಮಾತ್ಯರು ಹಾಕಿಕೊಟ್ಟಂತಹ ಹೊಸ ವರ್ಷವನ್ನ ಆಚರಣೆಯನ್ನು ಮಾಡುವುದು ಬೇಡ ಎಂಬುದು ನನ್ನ ಅನಿಸಿಕೆ. ನೀವು ಇಲ್ಲ, ನಾನು ಆಚರಣೆಯನ್ನೇ ಮಾಡೇ ತೀರುತ್ತೇನೆ ಅಂತಂದರೆ ದೀಪಗಳನ್ನು ಹಚ್ಚಿ ಮನೆಯಲ್ಲಿ, ಮನೆಯ ಮಂದಿರದಲ್ಲಿ ಸಂತೋಷದ ವಾತಾವರಣವನ್ನು ಮೂಡಿಸಿ, ಸಿಹಿ ಕಹಿಗಳನ್ನು ಹಂಚಿಕೊಳ್ಳಿ. ಹಾಗಿದ್ದಾಗ ಮಾತ್ರ ಇಂತಹ ಹೊಸ ವರ್ಷವನ್ನ ಆಚರಣೆ ಮಾಡಿದ್ದಕ್ಕೂ ಕೂಡ ಅರ್ಥ ಬರುತ್ತದೆ. ಅದನ್ನ ಬಿಟ್ಟು ಕುಡಿದು ಕುಪ್ಪಳಿಸಿ ನಿಮ್ಮ ಹಣವನ್ನ, ನಿಮ್ಮ ಆರ್ಥಿಕ ಸ್ಥಿತಿಯನ್ನ ದುರ್ಬಲಗೊಳಿಸಿಕೊಂಡರೆ ಇದರಲ್ಲೇನು ಸಾರ್ಥಕ? ಅದಕ್ಕೆ ಬಂಧುಗಳೇ, ಇಂತಹ ಒಂದು ಸುಮಧುರವಾಗಿಂತ ಸಮಯವನ್ನ ನಾವೆಲ್ಲರೂ ಕೂಡ ಹಾಳು ಮಾಡಿಕೊಳ್ಳುವುದು ಬೇಡ. ಯಾಕಂತಂದ್ರೆ ಆ ಸಮಯ ಎಂಬುದು ಒಂದೇ ಸಾರಿ ಜೀವನದೊಳಗಡೆ ಇರುತ್ತೆ. ಇಂದು ಕಳೆದಂತಹ, ಈಗ ಕಳೆದಂತಹ ಸಮಯ ಜೀವನದಲ್ಲಿ ಎಂದಿಗೂ ಕೂಡ ಮರಳಿ ಬರಲಾರದು, ಮರಳಿ ಬರಲಾರದು. ನೀವು ಆಡಿದ ಮಾತು, ನೀವು ನಡೆದ ನುಡಿಗಳು, ನೀವು ಆಡಿದಂತಹ ಪಾಠಶಾಲೆಗಳು, ನೀವು ಇಟ್ಟಂತಹ ಪ್ರತಿ ಹೆಜ್ಜೆಗಳು ನಿಮ್ಮ ಜೀವನದಲ್ಲಿ ಮೌಲ್ಯಗಳನ್ನು ಒಳಗೊಂಡಿರಬೇಕು ವಿನಃ ಕೆಟ್ಟ ದುಶ್ಚಟಗಳನ್ನಲ್ಲ. ಇಂತಹ ಕೊಳಕು ಆಚರಣೆಗಳನ್ನು ಮಾಡುವುದರಿಂದ ಗೊತ್ತಿರಲಿ, ಮುಂದಿನ ನಿಮ್ಮ ಮನೆಯ ಅಂಗಳದ ಆಡಿದಲ್ಲಿ ಬೆಳೆದ ಮಕ್ಕಳ ಹಾಳಾಗ್ತಾ ಇದ್ದಾವೆ. ಅದಕ್ಕೆ ನಾನು ಹೇಳುವುದು ಬೇಡ, ಇಂತಹ ಕೊಳಕು ಆಚರಣೆಗಳನ್ನು ಆಚರಣೆ ಮಾಡುವುದು ಬೇಡ. ನಮ್ಮ ಸಂಪ್ರದಾಯದ ಪ್ರಕಾರ, ನಮ್ಮ ಸಂಪ್ರದಾಯ ಹಾಕಿಕೊಟ್ಟಂತಹ ಆಲೋಚನೆಗಳನ್ನ ನಾವು ಆಚರಣೆಯನ್ನ ಮಾಡೋಣ. ಹೊಸ ವರ್ಷವನ್ನ ಯುಗಾದಿಯ ದಿನದಂದು ನಾವು ಆಚರಣೆಯನ್ನ ಮಾಡಿದ್ದೇ ನಿಜವಾದರೆ ಎಷ್ಟರ ಮಟ್ಟಿಗೆ ಇಂತಹ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದು ಸಾರ್ಥಕ ಅನಿಸುತ್ತೆ ಎಂಬುದು ತಮಗೆ ಗೊತ್ತಿರಬೇಕು. ಯಾಕೆ ಈ ವಿಚಾರಗಳನ್ನ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಪಾಶ್ಚಿಮಾತ್ಯರು ಬಿಟ್ಟುಕೊಟ್ಟಂತೂ ಹೋಗಿರುವಂತಹ ಹೊಸ ವರ್ಷ ನೀವೆಲ್ಲ ನೋಡ್ತಾ ಇದ್ದೀರಿ. ನೀವೆಲ್ಲ ಆಚರಣೆ ಯಾರಾದ್ರೂ ಮಾಡ್ತಾ ಇದ್ರೆ ಆಚರಣೆ ಮಾಡಬೇಡ್ರಿ ಅಂತ ಅನ್ನೋದು ನನ್ನ ಒಂದು ವೈಯಕ್ತಿಕ ಆಶಯ. ಅದಕ್ಕೆ ಆಚರಣೆಯನ್ನ ಮಾಡುವುದು ಬೇಡ. ನೀವು ಆಚರಣೆಯನ್ನೇ ಮಾಡಬೇಕಾದರೆ ಹೊಸ ಚಿಂತನೆಗಳನ್ನ, ಹೊಸ ಆಲೋಚನೆಗಳನ್ನ ನೀವು ಆಚರಣೆಯನ್ನ ಮಾಡಿ ಹಾಗಿದ್ದಾಗ ಮಾತ್ರ ನಿಮ್ಮ ಜೀವನ ಒಂದು ಉತ್ತಮವಾದಂಥ ಒಂದು ರಂಗದಲ್ಲಿ ಅದು ಸಾಗುತ್ತೆ. ಇನ್ನೊಬ್ಬರಿಗೆ ಮಾರ್ಗದರ್ಶನವನ್ನ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಇರುತ್ತದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ನನ್ನ ಮನೆಯ ಅಂಗಳದಲ್ಲಿ ಅಂದ್ರೆ ನನ್ನ ಗಂಗಾಳದಲ್ಲಿಯೇ ಒಂದು ನೊಣ ಬಿದ್ದು ಒಳ್ಳಾಡೋ ಸಮಯದಲ್ಲಿ ಬೇರೆಯೊಬ್ಬರ ಗಂಗಾಳದ ನೊಣವನ್ನ ತೆಗೆಯಲಿಕ್ಕೆ ಹೋಗುವುದು ಎಷ್ಟರ ಮಟ್ಟಿಗೆ ಸೂಕ್ತ ಇದು ಅಲ್ವಾ? ನಾನೇ ಕುಡಿದು ಕುಪ್ಪಳಿಸುವ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ನೀವು ಮದ್ಯಪಾನ ಮಾಡಬೇಡಿ, ಇನ್ನೊಬ್ಬರು ನೀವು ಕುಡಿದು ಕುಪ್ಪಳಿಸಬೇಡಿ ಎಂಬುದು ಹೇಳುವುದು ಎಷ್ಟರ ಮಟ್ಟಿಗೆ ಇದು ಸೂಕ್ತ? ಅದಕ್ಕೆ ಹೇಳುವುದು, ಇಂತಹ ಕೊಳಕು ಆಚರಣೆಗಳನ್ನ ಮಾಡುವುದು ಬೇಡ. ಸಂಪ್ರದಾಯ ಒಳಗೊಂಡಿರುವಂತಹ, ಸಂಪ್ರದಾಯಬದ್ಧವಾಗಿರುವಂತಹ ನಮ್ಮ ಆಚರಣೆಗಳನ್ನ ಹೊಸ ವರ್ಷದ ದಿನದಂದು ನಾವೆಲ್ಲರೂ ಕೂಡ ಮಾಡೋಣ. ಪ್ರೀತಿಯಿಂದ ಸಿಹಿ ಕಹಿಗಳನ್ನ, ನೋವು ನಲಿವುಗಳನ್ನ, ಕಷ್ಟ ಸುಖಗಳನ್ನ ಹಂಚಿಕೊಂಡು ನಮ್ಮ ಜೀವನವನ್ನ ನಾವು ಸಾಗಿಸೋಣ. ಹಾಗಿದ್ದಾಗ ಮಾತ್ರ ಇಂತಹ ಹೊಸ ವರ್ಷವನ್ನ ಆಚರಣೆಯನ್ನ ಮಾಡಿದ್ದಕ್ಕೂ ಕೂಡ ಸಾರ್ಥಕವಾಗುತ್ತೆ ಎಂಬುದು ನಮ್ಮ ಶ್ರೀ ಬಸವ ಟಿವಿಯ ಆ ಸಂದೇಶವೂ ಕೂಡ ಆಗಿದೆ. ಅದಕ್ಕೆ ಬಂಧುಗಳೇ, ನಾನು ಹೇಳುವಂಥದ್ದು, ನಿಮ್ಮ ನಿಮ್ಮ ಮನವನ್ನ ನೀವು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವನ್ನ ನೀವು ಸಂತೈಸಿಕೊಳ್ಳಿ. ಬೇರೆಯವರಿಗೆ ಮಾರ್ಗದರ್ಶನ ಮಾಡುವ ಪೂರ್ವದಲ್ಲಿ ನಿಮ್ಮಲ್ಲಿ ಏನಾದರೂ ತೊಂದರೆಗಳಿದ್ದರೆ ನೀವು ಅದನ್ನು ಬದಲಿಸಿಕೊಳ್ಳಿ. ಯಾಕೆ ಈ ಮಾತನ್ನ ನಾನು ಹೇಳ್ತೇನೆ ಅಂತಂದ್ರೆ, ಮಹಾತ್ಮ ಗಾಂಧೀಜಿಯವರ ಹತ್ತಿರ ಒಂದು ತಾಯಿ ಬಂದು, ಪೂಜ್ಯರೇ, ನನ್ನ ಮಗು ಸಕ್ಕರೆ ಬಹಳಷ್ಟು ತಿಂತಾ ಇದೆ, ಸಕ್ಕರೆ ತಿನ್ನಲು ಬಿಡಲು ಏನಾದರೂ ಒಂದು ಉಪಾಯ ಹೇಳ್ರಿ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಅಮ್ಮ ಒಂದು ವಾರ ಬಿಟ್ಟು ಕರ್ಕೊಂಡು ಬಾ, ನಾನು ಇದಕ್ಕೆ ಉತ್ತರ ಹೇಳ್ತೀನಿ ಅಂತ ಹೇಳಿ. ತಾಯಿ ಮಗುವನ್ನ ಕರ್ಕೊಂಡು ಮನೆಗೆ ಹೋಗುತ್ತಾ ಒಂದು ವಾರದ ನಂತರ ಮತ್ತೆ ಮಹಾತ್ಮ ಗಾಂಧೀಜಿಯವರ ಹತ್ರ ಬಂದ ಮೇಲೆ, ಗುರುಗಳೇ ಈಗಲಾದ್ರೂ ಹೇಳಿ, ನನ್ನ ಮಗ ಮತ್ತು ಸಕ್ಕರೆಯನ್ನೇ ತಿಂತದ, ನನ್ನ ಬಿಡಲಿಕ್ಕೆ ಏನಂತ ಹೇಳಿ. ಆ ತಾಯಿಗೆ ಮತ್ತೆ ಹೇಳಿದ್ರು, ಅಮ್ಮ ಇನ್ನ 3 ದಿನ ಬಿಟ್ಟು ಬಾ ನೀನು ಅಂತ ಹೇಳಿ. ಆ ತಾಯಿ ಮತ್ತೆ 3 ದಿನ ಬಿಟ್ಟು ಮತ್ತೆ ಹೊಳ್ಳಿ ಬರ್ತಾಳೆ. ತಾಯಿಯ ಹತ್ರ ಕೇಳ್ತಾರೆ, ಅಮ್ಮ ಈಗ ಹೇಳು ನಿನ್ನ ಪ್ರಶ್ನೆ ಏನಂತ ಹೇಳಿ. ಇಲ್ಲ ಪೂಜ್ಯರೇ, ನನ್ನ ಮಗ ಸಕ್ಕರೆಯನ್ನ ಬಹಳಷ್ಟು ತಿಂತಾ ಇದ್ದಾನೆ, ಅವನಿಗೆ ಬಿಡಲಿಕ್ಕೆ ಏನಾದರೂ ಕಾರಣ ಹೇಳಿ. ಇಲ್ಲಪ್ಪ, ನೀನೇನಾದ್ರೂ ಸಕ್ಕರೆ ಬಹಳ ತಿನ್ನಾಕತ್ತಿ ಅಂತಂದ್ರೆ ನಿನಗೆ ಶುಗರ್ ಕಾಯಿಲೆ ಬರುತ್ತಾ, ನೀನು ಹಾಸಿಗೆ ಹಿಡಿತೀಯ, ನಿನಗೆ ರೋಗ ಬರುತ್ತಾ, ಅದಕ್ಕೆ ಇದನ್ನ ತಿನ್ನೋದು ಬಿಟ್ಟು ಬಿಡು, ರೋಗಕ್ಕೆ ಆಹ್ವಾನವನ್ನ ಮಾಡಬೇಡ ಅಂತ ಪೂಜ್ಯರು ತಿಳಿಸಿ ಹೇಳ್ತಾರೆ. ಅವಾಗ ತಾಯಿಗೆ ಸಂಶಯ ಬರ್ತಾ, ಈ ಮಾತು ನೀವು ಅವತ್ತೇ ಹೇಳ್ಬೋದಿತ್ತಲ್ರಿ ಅಂತ ಹೇಳಿ. ಆವಾಗ ಮಹಾತ್ಮ ಗಾಂಧೀಜಿಯವರು, ಇಲ್ಲಮ್ಮ ನಾನು ಕೂಡ ಸಕ್ಕರೆಯನ್ನ ತಿಂತಿದ್ದೆ, ಆದ್ರೆ ಇವಾಗ ಕಡಿಮೆ ಮಾಡ್ಕೊಂತ ಮಾಡ್ಕೊಂತ ಬಂದು ಅದರ ಪ್ರಜ್ಞೆ ಇವಾಗ ನನಗೆ ಗೊತ್ತಾಗಿದೆ, ಅದಕ್ಕೆ ಅವಂಗ ನಿಧಾನವಾಗಿ ಉತ್ತರವನ್ನ ಕೊಟ್ಟೆ ಅಂತ ಹೇಳಿ.
ಅದಕ್ಕೆ ಬಂಧುಗಳೇ, ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ತಪ್ಪು ಮಾಡುವುದು ಮಾನವನ ಸಹಜ ಧರ್ಮ, ಆದರೆ ತಿದ್ದಿಕೊಂಡು ಹೋಗುವಂಥದ್ದು ಆ ಸೂಕ್ಷ್ಮವಾದಂತಹ ಆಲೋಚನೆ. ಯಾರು ಈ ಇವತ್ತಿನ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀರಿ ಅವರೆಲ್ಲರಿಗೂ ಕೂಡ ಒಂದು ಸಂದೇಶವನ್ನ ಕೊಡ್ತಾ ಇದ್ದೀನಿ. ನೀವು ತಪ್ಪು ಮಾಡಿದ್ದರೆ ಹಿಂದಿನ ದಿನಗಳು, ಹಿಂದಿನ ವರ್ಷದಲ್ಲಿ ತಪ್ಪು ಮಾಡಿದ್ದೇನೆ ಅಂತ ತಿಳಿದುಕೊಂಡು ಬಿಟ್ಟು ಬಿಡಿ. Past is past, think about future. Yes, past is past. Hindu ಹೋಗಿರುವಂತಹ ಕೆಟ್ಟದ್ದು ಬೇಡ, ನಾನು ಮುಂದೆ ಏನು ಮಾಡಬೇಕು ಎಂಬುದನ್ನು ನೀವು ಆಲೋಚನೆಯನ್ನ ಮಾಡಿ. ಹಾಗಿದ್ದಾಗ ನಿಮ್ಮ ಜೀವನ ಸುಂದರಮಯವಾಗಿ ಸಾಗಲಿಕ್ಕೆ ಸಾಧ್ಯ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಬೇಡ, ಕೆಟ್ಟ ಆಲೋಚನೆಗಳನ್ನ ನಾವು ಮಾಡುವುದು ಬೇಡ, ಕೆಟ್ಟ ಸಂದೇಶಗಳನ್ನು ನಾವು ಕೊಡುವುದು ಬೇಡ. ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿರುವ ಹಾಗೆ, ಕೆಟ್ಟದ್ದನ್ನ ಆಡಬೇಡ, ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ ಅಂತ ಹೇಳಿ. ಅದಕ್ಕೆ ನಾನು ಹೇಳುವಂಥದ್ದು, ಇಂತಹ ಕೆಟ್ಟ ಅನಿಷ್ಟ ದರಿದ್ರ ದರಿದ್ರ ಅಂತ ಹೇಳಿ ನಾನು ಈ ಪದವನ್ನ ಯಾಕೆ ಬಳಚನೆ ಮಾಡ್ತಾ ಇದ್ದೇನೆ ಅಂತಂದ್ರೆ, ನೀವು ನೋಡ್ತಾ ಇದ್ದೀರಿ ಎಷ್ಟು ನಮ್ಮ ಮನಸ್ಸಿಗೆ ನಾವೇ ಪ್ರಶ್ನೆಯನ್ನ ಮಾಡಿಕೊಳ್ಬೇಕು. ನಮ್ಮ ಮನಸ್ಸಿಗೆ ಚುಚ್ಚಿ ಚುಚ್ಚಿ ಅವು ಹೇಳ್ತಾ ಇದ್ದೇವೆ, ನಿನ್ನಲ್ಲಿ ಎಷ್ಟು ಮೌಲ್ಯಗಳು ಕುಸಿದಿವೆ ಅಂತ ಹೇಳಿ, ನಿನ್ನಲ್ಲಿ ಎಷ್ಟು ಮೌಲ್ಯಗಳು ಹಾಳಾಗಿವೆ ಅಂತ ಹೇಳಿ ಹೇಳ್ತಾ ಇದ್ದೇವೆ. ಅದಕ್ಕೆ ಬಂಧುಗಳೇ, ನಾನು ಹೇಳುವಂಥದ್ದು, ಇಂತಹ ಕೆಟ್ಟ ಆಲೋಚನೆಗಳನ್ನ ನಾವು ಆಚರಿಸುವುದು ಬೇಡ. ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಹೊಸ ವರ್ಷವನ್ನ ಯುಗಾದಿಯ ದಿನದಂದು ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡೋಣ. ಯುಗಾದಿ ನಮ್ಮ ಜೀವನದಲ್ಲಿ ಹೊಸತನ್ನ ತರಲಿ, ಹೊಸತನ್ನ ತಂದೇ ತರುತ್ತೆ. ಪರಿಸರದಲ್ಲಿ ಹೇಗೆ ಸೃಷ್ಟಿಯನ್ನು ಬದಲಾವಣೆಯನ್ನ ಮಾಡುತ್ತೋ ಅಂತಹ ನಮ್ಮ ಜೀವನದಲ್ಲಿಯೂ ಕೂಡ ಹೊಸ ಆಲೋಚನೆಗಳನ್ನ ಬಿತ್ತಿ ಹೊಸ ಚಿಂತನೆಗಳನ್ನ ಮೂಡಿಸುವಂತ ಒಂದು ಶಕ್ತಿ ಅದು ಯುಗಾದಿಗೆ ಮಾತ್ರ ಇರುತ್ತಿದೆ ಎಂಬುದನ್ನ ಸಂದೇಶವನ್ನ ಸಾರಿ ಹೇಳುವುದರಲ್ಲಿ ನನ್ನ ವೈಯಕ್ತಿಕವಾದಂಥ ಕಾಳಜಿಯನ್ನ ತಮಗೆ ನಾನು ತೋರಿಸಲಿಕ್ಕೆ ಅಪೇಕ್ಷೆಯನ್ನ ಪಡ್ತಾ ಇದ್ದೀನಿ. ಸೊ ಒಟ್ಟಾರೆಯಾಗಿ ನಾನು ಹೇಳುವುದಿಷ್ಟೇ, ಈ ಪಾಶ್ಚಿಮಾತ್ಯರು ಬಿಟ್ಟು ಹೋಗಿರುವಂತಹ ಈ ಹೊಸ ವರ್ಷವನ್ನ, ಅಂದ್ರೆ ಡಿಸೆಂಬರ್ 31 ಮಧ್ಯರಾತ್ರಿ ಇರುವಂತಹ ದಿನವನ್ನ ಅಥವಾ ಜನವರಿ 1ನೇ ತಾರೀಕಿನಂದು ಇರುವಂತಹ ದಿನವನ್ನ ನಾವ್ಯಾರೂ ಆಚರಣೆಯನ್ನ ಮಾಡುವುದು ಬೇಡ. ಪ್ರೀತಿಯ ಮಮತೆಯ ಸಂಸ್ಕಾರವುಳ್ಳಂತಹ ಯುಗಾದಿಯ ದಿನವನ್ನ ನಾವು ಹೊಸ ವರ್ಷ ಎಂದು ಆಚರಣೆಯನ್ನ ಮಾಡೋಣ ಎಂಬ ಮಾತುಗಳನ್ನ ಹೇಳುವುದರ ಮೂಲಕವಾಗಿ ಸಂಪ್ರದಾಯಬದ್ಧವಾಗಿರುವಂತಹ ನಮ್ಮ ಭಾರತ ಹಾಕಿಕೊಟ್ಟಂತಹ ಬುನಾದಿಯಲ್ಲಿ, ಭಾರತವು ಉಳಿಸಿರುವಂತಹ ಈ ಭದ್ರ ಬುನಾದಿಯಲ್ಲಿ ನಾವೆಲ್ಲರೂ ಕೂಡ ಜೀವನವನ್ನ ಮಾಡ್ತಾ ಇದ್ದೇವೆ. ಅವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಮುಂದಿನ ಯುವ ಪೀಳಿಗೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಭೂತರಾಗೋಣ, ಸಾಕ್ಷಿ ಕರ್ತರಾಗೋಣ ಎಂಬ ಮಾತುಗಳನ್ನು ತಿಳಿಸುವುದರ ಮೂಲಕವಾಗಿ ಮತ್ತೊಮ್ಮೆ ಮಗದೊಮ್ಮೆ ಆ ಹೊಸ ವರ್ಷಕ್ಕೆ ಯಾರು ಆಚರಣೆಯನ್ನ ಮಾಡ್ತಿದ್ದೀರೋ ಇಂತಹ ಆಚರಣೆಗಳನ್ನು ಮಾಡಬೇಡಿ ಎಂಬುವ ಮಾತುಗಳನ್ನು ಮೂಲಕವಾಗಿ ತಿಳಿಸೋದರ ಮೂಲಕವಾಗಿ ನಮ್ಮ ಶ್ರೀ ಬಸವ ಟಿವಿಯ ಮೂಲಕವಾಗಿ, ಯಾಕೆಂದ್ರೆ ಇದು ಸಂಸ್ಕಾರದ ಬೆಳಕು ಅಂತ ನಾವು ಹೇಳಿ ಕರಿತೇವೆ. ಯಾಕೆ ಅಂತಂದ್ರೆ ಇದು ಸಂಸ್ಕಾರವನ್ನ ಬಿತ್ತುವಂತಹ ಒಂದು ಬೀಜ, ಸಂಸ್ಕಾರವನ್ನ ಉಳಿಸಿ ಬೆಳೆಸುವಂತಹ ಒಂದು ಕೇಂದ್ರ ನಮ್ಮ BASAVA TV ಅಂತ ಹೇಳಿ ಕರಿತೇವೆ. ತಾವೆಲ್ಲ ನೋಡ್ತಾ ಇದ್ದೀರಿ, ನಮ್ಮ ಒಂದು ಚಾನೆಲ್ ಒಳಗಡೆ ಬರುವಂತಹ ವಿವಿಧ ಕಾರ್ಯಕ್ರಮಗಳನ್ನ ಸ್ವಲ್ಪ ಸೂಕ್ಷ್ಮವಾಗಿ ತಾವೆಲ್ಲ ಆಲೋಚನೆಯನ್ನ ಮಾಡ್ರಿ, ಸ್ವಲ್ಪ ಸೂಕ್ಷ್ಮವಾಗಿ ತಾವು ಇದನ್ನ ವೀಕ್ಷಣೆಯನ್ನ ಮಾಡ್ರಿ. ಶ್ರೀ ಬಸವ ಟಿವಿಯಲ್ಲಿ ಬರುವಂತಹ ಎಲ್ಲ ಕಾರ್ಯಕ್ರಮಗಳು ಸಂಸ್ಕಾರಗಳನ್ನ ಉಳಿಸಿ ಬೆಳೆಸುವಂತಹ ಒಂದು ಕಾರ್ಯಕ್ರಮಗಳನ್ನ ಇದು ಮಾಡ್ತಾ ಇದೆ. ಹೀಗಾಗಿ ಇಂತಹ ಸಂಸ್ಕಾರಗಳನ್ನ ಬೆಳೆಸುವಂತಹ ಕೇಂದ್ರ ಅದು ಯಾವುದಾದರೂ ಇದೆ ಅಂತಂದ್ರೆ ಅದು ನಮ್ಮ ಬಸವ ಟಿವಿಯ ಕಾರ್ಯಕ್ರಮಗಳಂತ ಹೇಳಿ ನಮ್ಮ ಹೆಮ್ಮೆಯಿಂದ ಇದನ್ನು ನಾವು ಹೇಳ್ಕೊಳ್ಳಲಿಕ್ಕೆ ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಬಂಧುಗಳೇ, ಕೊನೆಯದಾಗಿ ತಮಗೆ ಹೇಳುವುದು ಇಷ್ಟೇ, ಯಾರು ಇಂತಹ ಈ ಪಾಶ್ಚಿಮಾತ್ಯರು ಬಿಟ್ಟು ಹೋಗಿರುವಂತಹ ಹೊಸ ವರ್ಷವನ್ನ ಯಾರು ಆಚರಣೆಯನ್ನ ಮಾಡ್ತಿದ್ದೀರೋ ಅಂತಹ ಎಲ್ಲ ಪ್ರಜೆಗಳಿಗೆ ಇಂತಹ ಕೊಳಕಿನಿಂದ ಆಚರಣೆಯನ್ನ ಮಾಡುವುದು ಬೇಡ. ಪ್ರೀತಿಯಿಂದ ದೀಪಗಳನ್ನು ಹಂಚಿ, ಪ್ರೀತಿಯಿಂದ ದೀಪಗಳನ್ನು ಹಚ್ಚಿ, ಪ್ರೀತಿಯಿಂದ ಮಮತೆಯಿಂದ ಸಿಹಿ ಕಹಿಗಳನ್ನು ಹಂಚಿಕೊಳ್ಳುವುದರ ಮೂಲಕವಾಗಿ ನಿಮ್ಮ ಹೊಸ ವರ್ಷವನ್ನ ಆಚರಣೆಯನ್ನ ಮಾಡಿ ಎಂಬ ಮಾತನ್ನ ನಾನು ದೇಶಕ್ಕೆ ಸಾರುವುದರ ಮೂಲಕವಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ನಾನು ನಿಮ್ಮೆದುರಿಗೆ ಬರಲಿಕ್ಕೆ ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಿರಂತರವಾಗಿ ಶ್ರೀ ಬಸವ ಟಿವಿಯಲ್ಲಿ ಬರುವಂತಹ ಎಲ್ಲ ಸಂಸ್ಕಾರದ ಕಾರ್ಯಕ್ರಮಗಳನ್ನು ತಾವು ವೀಕ್ಷಣೆಯನ್ನ ಮಾಡಿ ಎಂಬುದರ ಮೂಲಕವಾಗಿ ನನ್ನ ಮಾತುಗಳಿಗೆ ನಾನು ವಿದಾಯವನ್ನ ಹೇಳುತ್ತಾ ಇದ್ದೀನಿ. ಜೈ ಹಿಂದ್.